ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರೋನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ರಾಮನು ನಿರ್ದಂದು ರಾವಣನೊಬ್ಬನಿದ್ದನು, ಭೀಮನಿದ್ದಂದು ದುಶ್ಯಾಸನನೊಬ್ಬನು. ಗೊತ್ತಾಯ್ತಾ? ಈ ಮಹಿಗಳು ಅನ್ಯಾಯಕಾರಿ ಇಲ್ಲವುದೆಂದು. ಇಲ್ಲಿ ಭೂಮಿಲಿ ಅನ್ಯಾಯ ಇಲ್ಲದೆ ಇದ್ದಿದ್ದು ಯಾವಾಗ? ಯಾವಾಗ ಅನ್ಯಾಯ ಇರಲಿಲ್ಲ? ರಾಮ ಭಟನಾಗು ನೀನು ಮಂಕುತಿಮ್ಮ. ನೀನು ಹನುಮಂತನಾಗು, ರಾಮ ಭಟನಾಗು, ಭಕ್ತನಾಗು, ಕರ್ಮಯೋಗಿ ಆಗು. ಹನುಮಂತ ಏನು ಹೇಳ್ತಾನೆ ರಾಮನಿಗೆ? ರಾಮ, ದೇಹದಲ್ಲಿ ನಾನು ನಿನ್ನ
ರೋಮ ರೋಮದಲ್ಲೂ ನಿನ್ನ ನಾಮ ಇದೆ.
ದೇಹದಲ್ಲಿ ನಾನು ನಿಮ್ಮ ಸೇವಕ, ಮನಸ್ಸಿನಲ್ಲಿ ನಾನು ನಿನ್ನ ಭಕ್ತ. ಆತ್ಮದ ವಿಷಯಕ್ಕೆ ಬಂದಾಗ ನಾನು ನೀನು ಒಂದು. ಹನುಮಂತನಾಗ್ಬೋದಲ್ವಾ? ಕರ್ಮಯೋಗ ಮಾಡಿ, ಭಕ್ತಿಯೋಗ ಮಾಡಿ, ನಾಮಜಪ ಮಾಡಿ, ಎಲ್ಲರೂ ದೇವರ ಭಾವನೆ ಗುರುತಿಸಿ ಮನಸ್ಸಿನ ತಳಮಳ, ಮನಸ್ಸಿನ ಲೋಡು ಕಡಿಮೆ ಆಗುತ್ತೆ. ಯಾವಾಗ ನನ್ನ ಬಗ್ಗೆ ಆಲೋಚನೆಗಳು ಒಳಗಡೆ ಬರ್ತವೆ, ತೂಕ ಜಾಸ್ತಿ ಆಗುತ್ತೆ, ಮನಸ್ಸಿನ ತೂಕ ಜಾಸ್ತಿ, ನಿದ್ದೆ ಬರಲ್ಲ, ಹಳೆಯದೆಲ್ಲ ಬಂದು ಚುಚ್ತಾ ಇರುತ್ತೆ. ಸೊ ನಾಮಜಪ ಹರಿನಾಮವೇ ಚಂದ, ಅದ ನಂಬಿಕೋ ಕಂದ. ಸೊ ಬೇಕಾದಷ್ಟು ವಿಷಯಗಳಿದೆ ಕಗ್ಗದಲ್ಲಿ. ವಿಷಯ ಜಾಸ್ತಿ ಆದರೆ ಕೇಳಿ ಬಿಟ್ಬಿಡಿ, ಏನಾದ್ರು ಅರ್ಥ ಆಗಿದರೆ ತಗೊಳ್ಳಿ, ಕ್ವಶನ್ ಇದ್ದರೆ ಕೇಳಿ. ಯಾಕೆಂದರೆ ನನಗೇನು ತಿಳುವಳಿಕೆ ಬಂದಿದೆ ಹೇಳಿದ್ದೀನಿ. ಆಮೇಲೆ ಮೋಕ್ಷ ಕೆಲವರೆಲ್ಲ ಈ ಮೋಕ್ಷ ಇವಾಗಲೇ ಪಡೆದ್ಬಿಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಇರುತ್ತೆ. ನಿಮಗೆಲ್ಲ ಪಾಪ ನೀವೆಲ್ಲ ತುಂಬ ನಂತರನೇ, ನಾನು ಸ್ವಲ್ಪ ವಯಸ್ಸಾಗಿರೋ ದಾಟಿ ಬಂದುಬಿಟ್ಟಿದ್ದೀರಾ. ಮೋಕ್ಷದ ಆಶೆಗಳು ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ. ಲಕ್ಷ್ಯ ಅಂದ್ರೇನು? ಪರಮಾತ್ಮನ ಮೇಲೆ ನಿಮ್ಮ ಗುರಿಯನ್ನು ಇಟ್ಟುಕೊಂಡು ಸಾಮಾನ್ಯ ಧರ್ಮಗಳನ್ನು ನೀವು ಮಾಡ್ತಾ ಇದ್ದಾಗ ಮೋಕ್ಷ ಸ್ವತಃ ಸಿದ್ಧ. ನೀವೇನು ನಾನೀಗ ಪಾಠ ಮಾಡ್ತಾ ಇದ್ದರೆ ಮೋಕ್ಷ, ನಾನು ಪರಮಾತ್ಮನಲ್ಲಿ ನನ್ನ ಮನಸ್ಸನ್ನು ಇಟ್ಟಿದ್ದರೆ ಈವಾಗಲೇ ಮೋಕ್ಷ, ಈವಾಗಲೇ ಮುಕ್ತಿ. ಹೊಸದಾಗಿ ಪುರಾಣಗಳಲ್ಲಿ ಭೂಲೋಕ, ಗಂಧರ್ವಲೋಕ, ಲೋಕ, ಯಕ್ಷಲೋಕ ಅದೆಲ್ಲ ಬುರುಡೆ, ಅದೆಲ್ಲ ಇಟ್ಕೋಬೇಡಿ, ಅದೆಲ್ಲ ಈ ಕೆಲಸಕ್ಕೆ ಬರಲ್ಲ ನಿಮಗೆ, ಯಾವುದೇ ಕೆಲಸಕ್ಕೆ ಬರಲ್ಲ. ಮನಸ್ಸಾಗಿದೆ, ಇವಾಗ ಆಗಿದೆ. ನಗು ನಗುತ್ತ ಬಾಳ್, ನಗು ನಗುತ್ತ ತೆರಳ್, ಎರಡೇ.
ನಗ್ನಗ್ತಾ ಬಾಳೋದು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವಾಗ ಯಾರೋ ನಗ್ತಾ ಇದ್ರೆ ಅವ್ರನ್ನ ಕೇಳಿ ನಗೋದು ಅತಿಶಯದ ಧರ್ಮ. ನಗುವ, ನಗಿಸುವ, ನಗಿಸಿ ಬಾಳುವ ವರವಮಿಗೆ ನೀನು ಬೇಡಿಕೊಳ್ಳೋ, ಅದನ್ನು ಬೇಡ್ಕೋ ದೇವ್ರ ಹತ್ರ. ಏನಿದ್ರು ದೇವ್ರ ಹತ್ರನೇ ಬೇಡಬೇಕು. ದೇವ್ರು ಎಲ್ಲಿದ್ದಾರೆ? ನನ್ನೊಳಗಿದ್ದಾರೆ, ನಿಮ್ಮೊಳಗೆ, ನಿಮ್ಮೊಳಗೆ, ಎಲ್ಲ ಕಡೆ. ಅದು ಗುರುತಿಸ್ಲಿಕ್ಕೆ ವಿಶೇಷವಾದ ಇಂದ್ರಿಯ ಬೇಕು. ಏನು ವಿಶೇಷವಾದ ಇಂದ್ರಿಯ? ಈಶ್ವರನಿಗೆ ಅದಿತ್ತಲ್ಲ ಮೂರನೇದು, ಅದು ಮೂರನೇ ಕಣ್ಣು ಅಂದರೆ ಜ್ಞಾನ ಚಕ್ಷು ಅಂತ.
ಮೂರನೇ ಕಣ್ಣು.
ಜ್ಞಾನ ಚಕ್ಷುವಲ್ಲಿ ಏನಾಗುತ್ತೆ? ಕಾಮದಹನ ಅಂದರೆ ನಿಮ್ಮ ಆಸೆಗಳೆಲ್ಲ, ಜ್ಞಾನ ನಿಮಗೆ ಬಂದ ಕೂಡಲೇ ಆಸೆಗಳೆಲ್ಲ ಸುಟ್ಟೋಗ್ತವೆ. ಕಾಮದಹನ. ಇವರೆಲ್ಲ ತರಗೆ ಇದೆಲ್ಲ ಹಾಕ್ಬಿಟ್ಟು ಬೆಂಕಿ ಹಾಕ್ಬಿಟ್ಟು ಡ್ಯಾನ್ಸ್ ಮಾಡ್ತಾರಲ್ಲ, ಮಾಡ್ಕೊಳ್ಳಿ ಬಿಡಿ, ಸಂತೋಷ, ಅದು ಎಲ್ಲ ಏನೋ ಸಂತೋಷ ಪಡ್ತಾರೆ. ಕಾಮದಹನ ಅಂದರೆ ನಮ್ಮಲ್ಲಿರುವ ಆಸೆ ಆಕಾಂಕ್ಷೆಗಳು ನಮ್ಮಲ್ಲಿರುವ ಜ್ಞಾನದಿಂದ ಸುಟ್ಟೋಗೋದು. ಈಶ್ವರ ಈವನ್ ನಿಮ್ಮ ಭಗವದ್ಗೀತೆ ಕೂಡ ಅರ್ಜುನ ಕೃಷ್ಣ, ಅರ್ಜುನ ಕೃಷ್ಣ ಯಾಕಿದೆ ಅಂದರೆ ನಮ್ಮ ಒಳಗಡಿರುವ ಜೀವಾತ್ಮ ಮತ್ತು ಪರಮಾತ್ಮ ಇವರಿಗೆ ಸಂಬಂಧ. ಜೀವಾತ್ಮ ಕರೆ ಸವಾಲ್, ಪರಮಾತ್ಮ ದೇತ ಹೆ ಜವಾಬ್. ಸೊ ವಿಚಾರ ಮಾರ್ಗದಲ್ಲಿ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಜೀವಾತ್ಮ ನಮ್ಮೊಳಗಿರೋ ಪರಮಾತ್ಮನಲ್ಲಿ ಪ್ರಶ್ನೆ ಹಾಕೋದು, ನಮಗೆ ಉತ್ತರ ಸಿಗುತ್ತೆ ಒಳಗಡೆ. ಇದಕ್ಕೆ ವಿಚಾರ ಮಾರ್ಗ ಏನು ಹೇಳ್ತೀರಿ ನೀವು? ಇಂಟ್ರೋಸ್ಪೆಕ್ಷನ್. ಇಂಟ್ರೋಸ್ಪೆಕ್ಷನ್. ನೀವೇನೇನು ಪುಸ್ತಕ ಓದಿದ್ದೀರಾ, ಏನೇನು ತಿಳ್ಕೊಂಡ್ರೆ ಅದ್ರ ಬಗ್ಗೆ ನಿಮ್ಮ ಮನಸ್ಸನ್ನು ವಿಚಾರ ಮಾರ್ಗ. ಏನಾದ್ರು ಪ್ರಶ್ನೆ ಇದೆಯಾ?
ಶೇಷಗಿರಿ ಅಂಕಲ್ ಪ್ರಶ್ನೆ ಕೇಳಿ
ಏನಾದರೂ ಕೇಳಿ, ಎಲ್ಲರಿಗೂ ಉಪಯೋಗ ಆಗುತ್ತೆ.
ಕೇಳಿ.
ನಮಗೇನು ಗೊತ್ತಿದ್ರೆ ಎಲ್ಲರೂ ಹಂಚ್ಕೊಳ್ಳೋಣ.
ಸರ್, ನಮ್ಮ ಆಸೆಗಳನ್ನು ಕಮ್ಮಿ ಮಾಡಿಕೊಳ್ಳುವ ವಿಧಾನ ಯಾವುದು?
ಆಸೆಗಳನ್ನು ಕಮ್ಮಿ ಮಾಡೋಕ್ಕೆ ವಿಧಾನ ಒಂದೇ, ದೇವ ಮಂದಿರ, ಭಜನೆ, ಪೂಜೆ, ಪ್ರಸಾದ. ನಿಮ್ಮ ಮನಸ್ಸನ್ನು ಒಳಗಡೆ ತಿರುಗಿಸೋದು, ಪರಮಾತ್ಮ ತತ್ವ ಕಡೆ ತಿರುಗಿಸೋದು. ಸೊ ಏನು ಎಲ್ಲರೂ ಕೂಡ ಹೊರಗಡೆನೇ ಹೋಗ್ತಾ ಇರ್ತಾರೆ, ನಾನೊಬ್ಬ ಹೇಗೆ ಒಳಗಡೆ ಹೋಗೋದು ಅಂತ ನಮಗೆ ಮುಜುಗರ ಅಷ್ಟೆ. ಅದಕ್ಕೆ ಸ್ವಲ್ಪ ಧೈರ್ಯ ಬೇಕು. ಈಗ ನನಗೆ ಯಾರನ್ನು ಕೇರ್ ಮಾಡೋದು, ನಾನು ಇರೋದೇ ಹೀಗೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನನಗೆ ಯಾರ ಹತ್ರ ಮಾತಾಡೋದು ಕಗ್ಗ ಭಗವದ್ಗೀತೆ ಬಿಟ್ಟರೆ ಬೇರೆ ನನಗೆ ಯಾರು ಫ್ರೆಂಡ್ಸ್ ಇಲ್ಲ. ಯಾಕಂದರೆ ಇದು ಕೇಳೋಕ್ಕೆ ಯಾರಿಗೂ ಇಷ್ಟ ಇಲ್ಲ. ನನಗೆ ಅಷ್ಟು ಅನುಕೂಲ, ಯಾರೂ ಫೋನ್ ಮಾಡಲ್ಲ. ಆಸೆಗಳು ಯಾರು ಫೋನ್ ಮಾಡಲ್ಲ ನಿಮಗೆ, ಯಾರೂ ಡಿಸ್ಟರ್ಬ್ ಮಾಡಲ್ಲ. ಯಾಕಂದರೆ ನೀವು ಮಾತಾಡಿದ್ರೆ ಕಗ್ಗ ಮಾತಾಡ್ತೀರಾ, ಅವ್ನಿಗೆ ಅರ್ಥ ಆಗಲ್ಲ. ಈ ಮಟ್ಟಕ್ಕೆ ಬರೋಕ್ಕೆ ಅವ್ನಿಗೆ ಇಷ್ಟ ಇಲ್ಲ, ಆ ಮಟ್ಟಕ್ಕೆ ಹೋಗಕ್ಕೆ ನನಗೆ ಇಷ್ಟ ಇಲ್ಲ.
ನಿಮ್ಮ ದಾರಿಯನ್ನು ನೀವು ಸ್ವತಃ ಕಂಡ್ಕೊಂಡು ಹೋಗಬೇಕು. ವೇದ ಹೇಳ್ತೀನಿ ನೋಡಿ, ವೇದ ಲೋಕಾಚಾರ ನಿನ್ನ ಅನುಭವದ ಯುಕ್ತಿ. ವೇದ ಅಂದರೆ ಏನು ಬರೆದಿದೆ ಶಾಸ್ತ್ರ, ಲೋಕಾಚಾರ ಜನಗಳು ಹೇಗೆ ಬಿಹೇವ್ ಮಾಡ್ತಾ ಇದ್ದಾರೆ, ನಿನ್ನ ಅನುಭವ, ನಿನಗೇನು ಲೈಫಲ್ಲಿ ಇದುವರೆಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಶೋಧಿಸಿ ಮೂರನ್ನು ಸಂವಾದಗೊಳಿಸು. ಈ ಮೂರನ್ನು ಸೇರಿಸಿ ಸಂವಾದ. ಸಾಧಿತ ಜ್ಞಾನ, ಬರುವ ಜ್ಞಾನ ನರಸಾಧ್ಯ ಪ್ರಮಾಣ. ದಾರಿ ದೀಪವದು ನಿನಗೆ ಮಂಕುತಿಮ್ಮ. ಅವರವರ ದೀಪನ ಅವರವರೇ ಕಂಡ್ಕೊಳ್ಬೇಕು. ನಿಮ್ಮ ದೀಪ ನಾನು ಕೊಡೋಕ್ಕಾಗಲ್ಲ, ಇವ್ರ ದೀಪ ನಾನು ಕೊಡೋಕ್ಕಾಗಲ್ಲ, ಅವ್ರ ದೀಪ ಅವ್ರು ಕೊಡೋಕ್ಕಾಗಲ್ಲ. ಅವರವ್ರ ದೀಪ ಅವರವರೇ ಕಂಡ್ಕೊಳ್ಬೇಕು. ವೇದ ಲೋಕಾಚಾರ ನಿನ್ನನುಭವದ ಯುಕ್ತಿ ಶೋಧಿಸಿ ಮೂರನ್ನು ಸಂವಾದಗೊಳಿಸು. ಸಾಧಿತ ಜ್ಞಾನ ನರಸಾಧ್ಯ ಪ್ರಮಾಣವದು ಹಾದಿ ದೀಪವದು ನಿನಗೆ. ಅದರಲ್ಲಿ ಹೋಗಬೇಕು. ಇದಕ್ಕೂ ಕೂಡ ಒಂದು ಲಿಮಿಟ್ ಇದೆ. ದೀಪ ಸರಿ, ವೇದ ಎಷ್ಟು ದಿವಸ ನಭವ ಸೇರಿದವಂಗೆ. ಇವೆಲ್ಲ ದಾರಿಯಲ್ಲಿ ವೇದಶಾಸ್ತ್ರಗಳೆಲ್ಲ ಹಾದಿಯಲ್ಲಿ ಉರಿಯುವ ಪಂಚುಗಳು, ನಿಮಗೆ ದಾರಿ ತೋರಿಸುವ ಪಂಚುಗಳು, ಲೈಟ್. ಆದರೆ ನಭವ ಸೇರಿದವಂಗೆ ಅಲ್ಲಿ ಹೋಗ್ಬಿಟ್ಟಿದ್ದಾನೆ. ದಾರಿ ದೀಪಗಳಿಂದೇನೋ ಅವನಿಗೆ ವೇದನೂ ಬೇಡ, ಶಾಸ್ತ್ರನೂ ಬೇಡ, ದೇವರು ಬೇಡ, ಏನು ಬೇಡ ಅವನಿಗೆ. ನೈರಾಶ್ಯ ನಿರತಂಗೆ ದೇವತೆಗಳಿಂದೇನು, ಆಸೆಯನ್ನೇ ತ್ಯಜಿಸಿದವನಿಗೆ ದೇವತೆಗಳಿಂದೇನಾಗಬೇಕು. ಪಾರಂಗತಂಗೆ ಆಳಗಳು ದೂರ, ನದಿಯಿಂದ ದಾಟ್ಬಿಟ್ಟಿದ್ದಾನೆ, ಅವನ ಆಳ ಎಷ್ಟು ದೂರ ಎಷ್ಟು ಅವನಿಗೇನು. ಶರೀರಪಥವಾತ್ಮ ಅವನದೇ ಒಂದು ದಾರಿ ಹೋಗ್ತಾ ಇರ್ತಾನೆ ಅವನು, ಯಾರಿಗೂ ಕೇರ್ ಮಾಡಲ್ಲ, ಅವನದೇ ದಾರಿಲಿ ಹೋಗ್ತಾನೆ. ಅವನು ನೋಡಿ ಯಾರಾದರೂ ಇನ್ಫ್ಲುಯೆನ್ಸ್ ಆಗಿ ಅವನಿಂದೆ ಹೋಗ್ತಾರೆ. ಇವನೇನೋ ಕಂಡುಕೊಂಡಿದ್ದಾನೆ, ಯಾವಾಗಲೂ ಸಂತೋಷವಾಗಿರ್ತಾನೆ, ಇವನಿಂದ ನಾನು ಯಾಕೆ ಹೋಗಬಾರ್ದು, ನನಗೆ ಇವನಿಂದ ಹೋದರೆ ಸಿಗುತ್ತೆ. ಭಾಗವತ ಭಕ್ತ ಭಗವಾನ್, ಭಕ್ತನ ಕಾಲು ಹಿಡ್ಕೊಂಡ್ರೆ ದೇವರು ಬೇಗ ರಾಜ ಅವನು ಮೊಸಳೆ ಕಾಲು ಆನೆಯ ಕಾಲು ಹಿಡಿದುಕೊಳ್ಳಿ, ಅದಕ್ಕೂ ಮೋಕ್ಷ ಸಿಕ್ಬಿಡ್ತು. ಅದು ಭಕ್ತನ ಕಾಲು ಹಿಡ್ಬಿಟ್ಟಿದೆ, ಗೊತ್ತಿಲ್ಲೇನೆ. ಯೋಚನೆ ಮಾಡಿ ಆದಷ್ಟು ಮನಸ್ಸನ್ನು ಈ ಕಡೆ ಕೇಂದ್ರೀಕೃತ ಮಾಡಬೇಕು. ಅಧ್ಯಾತ್ಮ ಪುಸ್ತಕಗಳನ್ನು ಓದಬೇಕು, ಅದರಲ್ಲಿ ಆಸಕ್ತಿಯನ್ನು ಬೆಳೆಸ್ಕೊಳ್ಬೇಕು. ಒಂದು ವೇಳೆ ಯಾವುದೋ ಒಂದು ಸಮಯದಲ್ಲಿ ನಮ್ಮ ಸಂಸ್ಕಾರದಲ್ಲಿ ಅಲ್ಲಿ ಸೇರಿದಾಗ ಅದಕ್ಕೆ ಇಷ್ಟು ವಯಸ್ಸಿಗೆ ಆಗಬೇಕಂತಿಲ್ಲ, ಯಾವುದೋ ವಯಸ್ಸಿಗೆ ಆಗ್ಬೋದು. ಆ ಒಂದು ವೇಳೆ ಆ ರೀತಿ ಬಂದ್ಬಿಡ್ತು ಅಂತಂದರೆ ನಿಮಗೇನು ಬೇಡ, ಏನು ಬೇಡ. ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ, ಹೊರಗೆ ಕಾರ್ಯಧ್ಯಾನ, ಒಳಗೆ ಉದಾಸೀನ, ಹೊರಗೆ ಸಂಸ್ಕೃತಿ ಭಾರ, ಒಳಗದರ ತಾತ್ಸಾರ. ಹೊರಯೋಗ ಸೂತ್ರವಿದು ಮಂಕುತಿಮ್ಮ. ಎರಡು ಕೋಣೆಯ ಮಾಡು ನೀ ಮನದ ಆಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು ವಿರಮಿಸು ಒಬ್ಬನೇ ಮೌನದ ಒಳಮನೆಯ ಶಾಂತಿಯಲಿ. ಹೊರ ಯೋಗ ಶ್ರೇಷ್ಠವಾದ ಯೋಗ ಸೂತ್ರ. ಯೋಗ ಯೋಗ ಮೂಗಿಟ್ಕೊಂಡು ಕಾಲಿಗೆ ಅದೆಲ್ಲ ಮಾಡ್ತಾರೆ, ಅದೆಲ್ಲ ಅಷ್ಟಕ್ಕಷ್ಟು ಫಲ. ನಿಜವಾದ ಯೋಗ ಅಂದರೆ ಏನು ಗೊತ್ತಾ? ಅಧ್ಯಾತ್ಮದಲ್ಲಿ ಯೋಗ ಅಂದರೆ ಯುಜ್ ಅಂತ. ಯುಜ್ ಅಂದರೆ ಟು ಜಾಯಿನ್, ಟು ಜಾಯಿನ್. ನಾನು ಬೇರೆ, ಪರಮಾತ್ಮ ಬೇರೆ ಅಂತ ಎಷ್ಟೋ ಜನ್ಮಗಳಿಂದ ನನ್ನೊಳಗಡೆ ಬಂದಿರೋ ಭಾವನೆ, ನಾನು ಪರಮಾತ್ಮ ಒಂದು ಅಂತ ನಾನು ಸೇರಿಸಲಿಕ್ಕೆ ನಾನು ಸಮರ್ಥನಾದರೆ ನಾನು ಯೋಗಿ. ಪತಂಜಲಿ ಯೋಗ ಸೂತ್ರ ಏನು ಹೇಳುತ್ತೆ? ಯೋಗ ಚಿತ್ತ ವೃತ್ತಿ ನಿರೋಧ, ಮನಸ್ಸಿನ ಅಲೆಗಳನ್ನು ಇಲ್ಲದಂತೆ ಮಾಡುವುದು ಯೋಗ. ಮೊದಲನೇ ಶ್ಲೋಕ ಮಂತ್ರ, ಹೌದಾ? ಮನಸ್ಸಿನಗಳು ಇಲ್ಲದಂತೆ ಮಾಡ್ಬೇಕಾದ್ರೆ ಅವನೇನು ಹೇಳ್ತಾನೆ? ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ, ಅಷ್ಟಾಂಗ ಯೋಗ. ಇವಾಗೆಲ್ಲ ಮಾಡೋಕ್ಕಾಗುತ್ತಾ ನಮ್ಮ ಕೈಲಿ? ಇದೆಲ್ಲ ಮಾಡೋಕ್ಕಾಗುತ್ತಾ? ಆಗಲ್ಲ. ಏನು ಮಾಡ್ಬೋದು? ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ಈ ವಾಸ ಮಾಡೋ ಹರಿ ಒಳಗಡೆನೆ ಇದ್ದಾನೆ, ಒಳಗಡೆ ಇದ್ದಾನೆ. ಕಂಡುಕೊಳ್ಳಿಕ್ಕೆ ನಮಗೆ ಸ್ವಲ್ಪ ತಾಳ್ಮೆ ಬೇಕು. ಹೊರಗಡೆ ನೋಡೋದನ್ನು ಕಡಿಮೆ ಮಾಡಬೇಕು. ಆವಾಗ ಒಳಗಡೆ ನೀವು ಗೊತ್ತಿಲ್ಲ, ಎಷ್ಟೋ ಕೆಲಸಗಳು ನೀವೇನೇನು ಆಲೋಚನೆ ಮಾಡ್ತೀರ ಅದೆಲ್ಲ ತನ್ನಿಂತಾನೇ ಆಗ್ತಾ ಹೋಗ್ತಾ ಇರ್ತವೆ. ಯೋಗಕ್ಷೇಮಂ ವಹಾಮ್ಯಹಂ. LIC ಅವ್ರು ಹಾಕ್ಕೊಂಡಿದ್ದಾರೆ, ನಾವು ಮಾಡ್ತೀವಿ ನಿಮ್ಮ ಯೋಗಕ್ಷೇಮ ಅಂತ. ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಅನನ್ಯಾಶ್ಚಿಂತೆಯಂತೋ ಮಾ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನ. ಯಾರು ನನ್ನನ್ನೇ ಯಾವಾಗಲೂ ಸ್ಮರಿಸ್ತಾರೆ ಅವರ ಯೋಗಕ್ಷೇಮ ನೀವೇ ನಿಮ್ಮನ್ನು ನೋಡ್ಕೊಳ್ಳೋದು. ನಿಮ್ಮನ್ನು ನಿಮ್ಮ ಪಕ್ಕದವ್ರನ್ನು ಎಲ್ಲರನ್ನೂ ಅವನೇ ನೋಡ್ಕೋತಾ ಇದ್ದಾನೆ. ಮೊದಲಿಲ್ಲ, ನಿಮ್ಮ ಕೈಲಿ ಏನಿಲ್ಲ. ಹೋಗ್ಲಿ, ಮಲಗಲಿಕ್ಕೆ ನಿಮಗೆ ಶಕ್ತಿ ಇದೆಯಾ? ನಿದ್ದೆ ಮಾಡೋಕ್ಕೆ ಶಕ್ತಿ ಇದೆಯಾ? ನಿದ್ದೆ ಮಾಡೋರು ಹೇಳಕ್ಕೆ ಶಕ್ತಿ ಇದೆಯಾ? ತಿಂದಿದ್ದ ಆಹಾರನ ಜೀರ್ಣ ಮಾಡೋಕ್ಕೆ ಶಕ್ತಿ ಇದೆಯಾ? ನಡೀಲಿಕ್ಕೆ ಶಕ್ತಿ ಎಲ್ಲ ಅವನೇ ಮಾಡೋದು. ನೀವು ಹೇಳ್ಕೊಳ್ಳೋದೇನು? I am a self made man. ನಾನು. ಇದು ದೊಡ್ಡ ವ್ಯಾಧಿ ಪ್ರಪಂಚದಲ್ಲಿ. ಅದು ಇರೋದೇ ಹಾಗೆ, ಪ್ರಕೃತಿ ಇರೋದೇ ಹಾಗೆ. ಪ್ರಕೃತಿಯೇ ನೋಡಿ ಭಗವದ್ಗೀತೆ, ಪ್ರಕೃತಿ ಕ್ರಿಯಮಾಣಾನಿ ಗುಣೈ ಕರ್ಮಾಣಿ ಸರ್ವಶಃ. ಎಲ್ಲ ಕ್ರಿಯೆಗಳೆಲ್ಲ ಪ್ರಕೃತಿ ಮಾಡ್ಕೊ. ಅಹಂಕಾರ ವಿಮೂಢಾತ್ಮ ಕರ್ತ ಅಹಂ ಇತಿ ಮನ್ಯತೆ, ನಾನೇ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಯಾರು? ವಿಮೂಢಾತ್ಮ, ಬುದ್ಧಿ ಇಲ್ಲದೆ ಇವನು ಮನುಷ್ಯ. ನಾನು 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 ನಾನು. ನೋಡೋಣ ಎಷ್ಟು ಮಟ್ಟಿಗೆ ಮುಂದೆ ಯಾವತ್ತಾದರೂ ಭೇಟಿಯಾದಾಗ ಇನ್ನೊಂದು ಸಾರಿ ಬ್ರಷ್ ಅಪ್ ಮಾಡಲಿಕ್ಕಾಗುತ್ತಾ ನೋಡೋಣ. ಸ್ವಲ್ಪ ಇಂಟ್ರೊಡಕ್ಷನ್ ಆಗಿದೆ, ಮುಂದೆ ನನಗೂ ಕೂಡ ಬೇಕಾದಷ್ಟು ಅನುಭವಗಳು ನಿಮ್ಮಿಂದ ಬಂದಿರುತ್ತೆ. ನನಗೆ ಗೊತ್ತಿರಲ್ಲ, ನಾವು ಅವ್ಯಕ್ತ ಪ್ರಪಂಚ ಅಂತ ಒಂದು ನಂಬ್ತೀವಿ. ನಮ್ಮ ಎದುರುಗಡೆ ಏನು ಕಾಣ್ತಾ ಇದೆಯೋ ಕಾಣದೇ ಇರೋದೊಂದಿದೆ, ಅಲ್ಲಿ ಬೇಕಾದಷ್ಟು ಕೆಲಸ ಆಗ್ತಾ ಇರುತ್ತೆ.
ನಾನಿಲ್ಲಿ ಬರಬೇಕಾದ್ರೂ ಯಾರೋ ಇವ್ರ ಮೂಲಕ ಕೆಲಸ ಮಾಡಿ, ಇವರು ನನ್ನ ತಂಗಿ ಫೋನ್ ಮಾಡಿ, ಅವ್ರು ನಂಗೆ ಫೋನ್ ಮಾಡಿ ಇಲ್ಲಿ ಬರಬೇಕಾಯ್ತು. ಎಲ್ಲೋ ಯಾರಿಗೋ ಪ್ರೇರಣೆ ಸಿಕ್ತು, ಕರೆಸ್ಬೇಕು. ನಾನು ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ಆಯಿತು, ನೀವೆಲ್ಲ ನನ್ನ ನೋಡೋ ಒಂದು ಅವಕಾಶ ಸಿಕ್ತು. ಎಲ್ರಿಗೂ.